ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಗೋಪಾಲ ಸ್ವಾಮಿ ಬೆಟ್ಟ ಹೋಗಿ ಅಲ್ಲಿ ನೋಡಿಕೊಂಡು ಅಲ್ಲಿ ವಿವರಗಳನ್ನೆಲ್ಲ ತಿಳಿಸ್ದೆ.
ಯಾವ ಕಡೆ ಬರ್ತದೆ ಗೊತ್ತಿಲ್ಲ,
ಹಾಗೆ ಬರ್ತಾ ಬಂಡೀಪುರಕ್ಕೆ ಬಂದು ಬಂಡೀಪುರ ಹೊರಡುವಾಗಲೇ ಲೇಟ್ ಆಯಿತು. ಬಂಡೀಪುರದಿಂದ ತಮಿಳ್ನಾಡು ಬಾರ್ಡರಲ್ಲೇ ಬರುವಂತಹ
ಇಲ್ಲೆಲ್ಲ ಆನೆ.
ಆ ಕಡೆ ಹೋಯ್ತದೆ
ಮಧುಮಲೆ. ಈ ಮಧುಮಲೆ ಇಲ್ಲಿಂದ ಊಟಿ ತುಂಬ ಹತ್ರ. ಇಲ್ಲಿ ಮಧುಮಲೆ ಇಲ್ಲೇನಪ್ಪ ವಿಶೇಷ ಅಂದರೆ ಇಲ್ಲಿ ಆನೆ ಶಿಬಿರ ಇದೆ.
ಗೆಳೆಯ.
ಹೆಣ್ಣಾನೆ.
ಮಧುಮಲೆ ಆನೆ ಶಿಬಿರ, ಆನೆಯ ಶಿಬಿರ ನೋಡೋಣ. ಹಾಗೆ ಇಲ್ಲಿಂದ ಸಫಾರಿಗೆ ಬೇರೆ ಹೋಗ್ಬೋದು, ಆದರೆ ತುಂಬ ಲೇಟ್ ಆಯಿತು ನೋಡಿ. ಆನೆ ಹೋಗ್ತಾ ಇದೆ. ಇದು ಆನೆ ಶಿಬಿರದಿಂದ ಮುಗಿಸ್ಕೊಂಡು ಈಗ ಹೋಗ್ತಾ ಇದೆ. ಆನೆ ಶಿಬಿರ ತುಂಬ ಲೇಟಾಗಿ ನಾವು ಬಂದಿರೋದ್ರಿಂದ ಆನೆ ನೋಡಿ, ಆನೆ ಎಲ್ಲ ಶಿಬಿರ ಮುಗಿಸ್ಕೊಂಡು ಅದು ತನ್ನ ಇದಕ್ಕೆ ಹೋಗ್ತಾ ಇದೆ, ರೂಮ್ ಹತ್ರ, ಕೊಠಡಿ ಹತ್ರ. ನೋಡಿ, ಈಗ ಇಲ್ಲಿ ಕೆಳಗಡೆ ಇಳಿಸ್ಕೊಂಡು ಆನೆಗಳನ್ನ ಕರ್ಕೊಂಡು ಹೋಗ್ತಾರೆ.
ನೀನ್ ಎಲ್ಲಿ ಹೋಗ್ತಿದ್ಯಾ? ಬಾ, ಅದರಿಂದೇನೆ ಆಟೋ ಬಾ.
ನಾವು ಹಿಂಗೆ ಹೊಂಟೋಗು.
ನಮಗೆ ತುಂಬ ಸಮಯ,
ಬಾ ಬಾ ಬಾ.
ನಮಗೆ ಅಲ್ಲಿ ಗೋಪಾಲಸ್ವಾಮಿ ಬೆಟ್ಟ ಇವೆಲ್ಲ ನೋಡ್ಕೊಂಡು ಬರೋವಂಥ ಸಂದರ್ಭದಲ್ಲಿ ತುಂಬ ಲೇಟ್ ಆಯಿತು. ಹಾಗೆ ಇಲ್ಲಿ ನಾವು ಮಧುಮಲೆಯ ಆನೆ ಶಿಬಿರವನ್ನು ನಿಮಗೆ ತೋರ್ಸೋಕ್ಕಾಗ್ತಿಲ್ಲ. ಆದರೆ ಇಲ್ಲಿ ಆನೆಗಳು ಹೋಗ್ತಾ ಇದೆ, ಒಂದಷ್ಟು ಆನೆಗಳು ಬರ್ತಾ ಇದೆ ನೋಡಿ, ಅಲ್ಲಿ ಬರ್ತಾ ಇದೆ. ಈ ಆನೆಗಳನ್ನು ನೋಡೋಣ ಬನ್ನಿ. ಹಾಗೆ
ಏನೇ ಪೇರು ಇದು? ವಿಜಯ್.
ದಸರಾಕ್ಕೆಲ್ಲ ಬರೋದ ಇದೆ ಇಲ್ಲಿಯಾ?
ಸರಿ, ಅಲ್ಲಿ ಗಜಕೇಶರಿ ವಿಜಯ್.
ಬೇಡ ಅನ್ಬಿಟ್ಟು ತಿರುಗಿ ಬಿಡು ಮುಂದೆ. ಆಲೋಚನ.
ಆ ವಿಡಿಯೋ ಹಿಂಗೆ ತಿರ್ಗ್ತದೆ ನೋಡು.
ಹಾಂ, ಇದು
ಹಂಗೆ.
ಇದು ಯಾವ ಪ್ಲೇಸ್ ಹೇಳಿ?
Mudumalai forest, Mudumalai check post ಇದು. ತಮಿಳ್ನಾಡು ಬಾರ್ಡರು, ಊಟಿಗೆ ಹೋಗೋ ಮಧ್ಯದಲ್ಲಿ ಸಿಗುತ್ತೆ.
ಬಂಡೀಪುರದಿಂದ ಮುಂದೆ.
ಇಲ್ಲಿಂದ 36 ಕಿಲೋಮೀಟರ್ ಅಷ್ಟೇ ಊಟಿ ಇರೋದು.
ಹಾಂ,
ಬಂಡೀಪುರದ ರಸ್ತೆಯಲ್ಲಿ ಬಂದರೆ ಇದು ತಮಿಳ್ನಾಡಿನ ಒಂದು ಆನೆಯ ಶಿಬಿರ.
ಆನೆ ಶಿಬಿರ ಮತ್ತು Forest ಸಫಾರಿ ಎಲ್ಲ ಇದೆ.
ಆನೆ ಶಿಬಿರ ಇದೆ ಇಲ್ಲಿ. ಹಾಗೆ ಇಲ್ಲಿ ಸಫಾರಿ ಎಲ್ಲ ಇದೆ. ಬನ್ನಿ, ಭೇಟಿ ಕೊಡಿ. ತುಂಬ ಸುಂದರವಾದ ಪ್ಲೇಸ್, ತುಂಬ ಚೆನ್ನಾಗಿದೆ ಜಾಗ ನೋಡಲಿಕ್ಕೆ. ಆಲೋಚನೆ.
ಆಮೇಲೆ ಸಫಾರಿ ಕೂಡ ಕಡಿಮೆ ರೇಟ್ ಇದೆ ಇಲ್ಲಿ ತಮಿಳ್ನಾಡಲ್ಲಿ.
ಹೌದು ಹೌದು. ನೋಡಿ, ಆನೆನ ಎಲ್ಲ ರೌಂಡ್ ಮಾಡಿಸ್ಕೊಂಡು
ಯಾವನೇ ಕೇಳೋ ಜಗದೀಶ್ ಪಾಪ.
ಕೇಳೋಣ,
ಕೇಳೋಣ ಹತ್ರ ಬರಲಿ.
ಚೆನ್ನಾಗಿದೆ ಇದು ಆನೆ. ನಮ್ಮ
ಡೌನು ಎಷ್ಟು ನಿಧಾನ ಕಳಿಸ್ತಾರೆ.
ಅರ್ಜುನನ್ ಥರನೇ ಇದೆ.
ಅವನು ಇಲ್ವಲ್ಲ ಈಗ ಅರ್ಜುನ, ಅದಕ್ಕೆ ಇದ್ರಲ್ಲಿ ನೋಡ್ಬಿಟ್ಟು ನಾವು ಇದ್ರಲ್ಲಿ ಕಾಣ್ತಾ ಇದೀವಿ.
ಸರಿ ಆಯ್ತು, ಎಲ್ಲಕ್ಕೂ ಅದೇಯ, ಎಲ್ಲಕ್ಕೂ ಅದೇಯ.
ಆ ಕಾಡಾನೆಗೂ ಅರ್ಜುನ, ಇದಕ್ಕೂ ಅರ್ಜುನ.
ಏಯ್ ಸುಮ್ಮನಿರೋ, ವೀಡ ಆಯ್ತೈತೆ.
ಅಣ್ಣ ಎನ್ನ ಪೇರಿದೆ? ಪೇರ್ ಪೇರ್ ಎನ್ನ?
ಅಣ್ಣ
ಅಣ್ಣ ಅಣ್ಣ ಅಣ್ಣ ದೊರೈ.
ಅಣ್ಣ
ಸೂಪರ್ ಆನೆ, ಒಳ್ಳೆ ಸಗದಾದ ಹೈಟ್ ಗೀಟೆಲ್ಲ. ನನ್ನ ತಂಗಿದ್ದಲ್ಲ ಕಣದವು.
ಅಣ್ಣ ದೊರೈ.
ಇನ್ನೂ ಆನೆಗಳೈತಾ?
ಹಾ
ಆನೆ
ಇನ್ನೊಂದು ಬರ್ತೈತೆ, ಇನ್ನೊಂದು ಬರ್ತೈತೆ.
ಇಲ್ಲ ಬೇಕೆಲ್ಲ ವಿಷಯ.
ಬಂತು. ಇದು ಅಭಿಮನ್ಯು.
ಬರೀ ಫೋನ್ಲಿ ಯೂಟ್ಯೂಬ್ಲಿ ನೋಡೋದಲ್ಲ, ಲೈವ್ ಆಗಿ ನೋಡ್ಬೇಕು, ಖುಷಿ ಆಗುತ್ತೆ ಗೊತ್ತಾ? ಯಾವುದನ್ನೇ ಆದ್ರೂ ಅಷ್ಟೇ ಎದುರುಗಡೆ ನೋಡಿದಾಗಲೇ ಖುಷಿ ಕೊಡೋದು. ಫೋನ್ಲಿ ವಿಡಿಯೋಲಿ ಟಿವಿಲಿ ನೋಡಿದ್ರೆ ಇಷ್ಟು ಖುಷಿ ಸಿಗುತ್ತಾ?
ಇದು ಚಿಕ್ಕಾನೆ ಅನ್ಸೆ ಲೋಕಿಣ,
ಹಾಂ ಹಾಂ
ನೋಡಕ್ಕೆ ಮುದ್ದು ಮುದ್ದಾಗೈತೆ ನಮ್ಮ ಪ್ರಭು ಥರ.
ಪ್ರಭು ಆನೆ ಇದು.
ಕೂತತೇನ ಕೂತತ್ಯಾ?
ಅಲ್ಲಿ ಅಲ್ಲೆಲ್ಲಿ ಕರ್ಕೊಂತಾರೆ.
ಅಲ್ಲಿ ನೀರೊಳ್ಳೆಲ್ಲ ಹಿಡಿಸ್ಕೊಂಡು ಕರ್ಕೊಂಡೈತಾರೆ.
ಅಲ್ಲೋಯ್ತಾ ನೋಡು, ಅಲ್ಲಿ ಹತ್ತುತ್ತಾ ನೀರಿಂದ ಅಲ್ಲಿಗೂ ಅಲ್ಲಿ ಹತ್ತುತ್ತಾ.
100 ರೂಪಾಯಿ 150 ರೂಪಾಯಿ ಕೊಟ್ರೆ ಯಾವ 100 ರೂಪಾಯಿನ 1000 ರೂಪಾಯಿ
ಕಾಣಲ್ಲ ಬಿಡೋದು, ದೂರ ಆಗೋಯ್ತು, ದೂರ ಆಗೋಯ್ತು.
ಪಾಪ ಪಾಪ ಕಾಡಂದಿ, ಕಾಡಂದಿಗಳು ಪಾಪ ಕಾಡಂದಿ.
ಹೇಗೆ ಕಾಣಿಸ್ತಾ ಇದೆ.
ಹಾಂ ನೋಡ್ಬೋದು
ನಾನು ತೋರಿಸ್ದೆ ಕಾಡಂದಿ ಇವಾಗ.
ಬಂತು ಇದು.
ಚಿಕ್ಕದೇ ಇದು ಆನೆ.
ಇದು ತುಂಟಾಟ ಜಾಸ್ತಿ ಇದಕ್ಕೆ.
ಇದು ಕೇಡಿದಂಗ ಐತಲ್ಲ ಅಪ್ಪ ಆನೆ, ಹಂಗೈತೆ ಅಲ್ವಾ ಅಪ್ಪ?
ಹ್ಞೂ ಹ್ಞೂ ಕೇಳಿನೇ ಇದು.
ಕೇಡಿದಂಗ.
ಅಣ್ಣ ಎನ್ನ ಪೇರಿದೆ? ಕೃಷ್ಣ
ಕೃಷ್ಣನ ಚಿನ್ನನ
ಕೃಷ್ಣ ಕೃಷ್ಣ.
ಎತ್ತನ ವಯಸ್ಸಣ್ಣ ಇದು?
12
ಇದು ಚಿನ್ನ ಆನೆ.
12 12 ವರ್ಷ. ಆನೆ ನಡೆದಿದ್ದೇ ದಾರಿ ನೋಡಿ, ಧೂಳು ಏಳ್ಸ್ಕೊಂಡು ಹೋಗ್ತಾ ಇದೆ.
ಇನ್ನೂ ಐತ್, ಇನ್ನೂ ಬರ್ತಿದ
ಇದು ಅಷ್ಟೇ ಮುಗೀತು.
ರೈಟ್,
ಗಾಡಿ ಗಾಡಿ ಅಲ್ಲಿ ಹಲೋ
ಇದು ಚೆನ್ನಾಗದ.
ಹೆಣ್ಣಾನೆ.
ಬೇಗನೆ
ಈಗ ಮತ್ತೊಂದು ಆನೆ ಬರ್ತಾ ಇದೆ.
ತಗೋಗಿ ಗಾಡಿ.
ನಾವು ಹೊಟ್ಟೈತಿದ್ವಿ.
ಇವ್ರ ಮನೆ ಗೊತ್ತಾ? ಜಗ್ಗಿಯವ್ರ ಮನೆ
ಇದು ಗಂಡ್.
ತುಂಬಾ ಲೇಟಾಗಿ ಬಂದಿರೋದ್ರಿಂದ ಆನೆ ಶಿಬಿರಕ್ಕೆ ಹೋಗೋಕ್ಕಾಗಲಿಲ್ಲ.
ಇದು ಅದೇ ಅಲ್ಲಿ ಒಂದು ಗುಂಡಿಪುರ ಸರ್ಕಲ್ ಒಂದು ನಂದಿನಿ ಡೈರಿ ಇಲ್ವಾ?
ಈಗ ಶಿಬಿರ ಮುಗಿಸ್ಕೊಂಡು ಆನೆಗಳ ವಾಸಸ್ಥಳಕ್ಕೆ ಕರ್ಕೊಂಡು ಹೋಗ್ತಾರೆ.
ಮೊದ್ಲೊಂದು ಡೈರಿ ಇತ್ತಲ್ಲ,
ಈಗ ಅಲ್ಲಿ ಆನೆಗಳಿಗೆ ಫುಡ್ ಕೊಟ್ಟು ಅದನ್ನು ರೆಸ್ಟ್ ಮಾಡಿಸಿ ಮತ್ತೆ ಬೆಳಗ್ಗೆ ಆನೆ ಶಿಬಿರಕ್ಕೆ ಕರ್ಕೊಂಡು ಹೋಗ್ತಾರೆ.
ನಿಮ್ಮ ಅದೇ ಹರಿತ ಮಾಡಿದ್ನಲ್ಲ, ಅಲ್ಲಿ ಒಂದು ಕ್ರಾಸ್ ಹೋಯ್ತಲ್ಲ, ದೇವಾಂಗ ವೀಧಿ ಹೋಯ್ತಲ್ಲ, ಅಲ್ಲಿ ಹೋಗು, ಹಂಗೆ ಹೋಗು, ಅಲ್ಲೊಂದು ದೇವಸ್ಥಾನ ಅದ, ಅಲ್ಲಿ ನಿಲ್ಸಿ
ನಮಗೆ ಕೊನೆಯಲ್ಲಿ ಈಗ ಆನೆ ಮತ್ತೆ ಮರಳಿ ಗೂಡಿಗೆ ಹೋಗೋ ಟೈಮ್ಲಿ ನಮ್ಗೆ ಸಿಕ್ತು. ಇದನ್ನೇ ನೋಡಿ ಖುಷಿ ಪಡ್ತಾ ಇದ್ದೀವಿ.
ಫೋನ್ ತಗೋ ಹೋಗು, ಗೊತ್ತಾ ಹೇಳ್ತೀನಿ.
ನೀವು ನೋಡಿ ಸ್ನೇಹಿತರೆ, ಖುಷಿ ಪಡಿ.
ಬರ್ಕೊಬಿಟ್ಟೆ ಕಲೆಕ್ಷನ್
ನೋಡಿ ಬರ್ತಾ ಇದೆ, ಇನ್ನೊಂದು ಆನೆ ಬರ್ತಾ ಇದೆ.
ಯಾಕೋ ಅದು ಇಳಿಯೋದಕ್ಕೆ ಮಾತು ಕೇಳ್ತಾ ಇಲ್ಲ ಅದು.
ಬ್ಲಾಕ್ ಮಾಡಿದ್ಯಾ?
ಅವರು.
ಮಾಡ್ಬೇಡ.
ಪ್ರಕೃತಿ ಸೌಂದರ್ಯನ ಸವಿರಿ. ಪ್ರತಿದಿನ ಏನು ಬ್ಯುಸಿ ಕೆಲಸಗಳು, ಆಮೇಲೆ ಆ ಕಾಂಕ್ರೀಟ್ ಬಿಲ್ಡಿಂಗ್ಗಳು, ಆ ಹೊಗೆಗಳು, ಆ ವಾತಾವರಣ ನೋಡಿ ನೋಡಿ ಬೇಜಾರಾಗಿರುತ್ತೆ. ಈ ಥರ ಕಾಡು ಪ್ರಕೃತಿ ವಾತಾವರಣನ ನೋಡಿ ಖುಷಿ ಪಡಿ, ಸವಿರಿ, ಎಂಜಾಯ್ ಮಾಡಿ. ಲೈಫಲ್ಲಿ ಲೈವಾಗಿ ನೋಡೋ ಅಂಥದ್ದು ತುಂಬ ಇದೆ, ನೋಡಿ ತಿಳ್ಕೊಳ್ಳಿ. ಏನೋ ಹೇಳ್ತಾರಲ್ಲ ಗಾದೆ, ದೇಶ ಸುತ್ತಿ ನೋಡಿ ಕೋಶ ಓದಿ ನೋಡಿ ಅಂದಂಗೆ ಪ್ರತಿಯೊಂದನ್ನು ಅನುಭವಿಸ್ಬೇಕು. ಅನುಭವಿಸ್ದಾಗಲೇ ನಿಜವಾದ ಅರ್ಥ ಗೊತ್ತಾಗೋದು.
ಹಾಗೆ ಆನೆ ಶಿಬಿರ, ಆನೆಗಳು ಹೊರಡೋದನ್ನು ನೋಡಿಕೊಂಡು ಸಮಯ ಕತ್ತಲೆ ಆಗ್ತಾ ಬರ್ತು. ಅದಕ್ಕೆ ನಾವು ಹೊರಡೋಣ ಅಂತ ಬರ್ತಾಯಿದೆ ನೋಡಿ. ನಮ್ಮ ಮಕ್ಕಳೆಲ್ಲ ನೀರಿನಲ್ಲಿ ಕಲ್ಲನ್ನ ಎಸ್ಕೊಂಡು ಆಟ ಆಡ್ತಾಯಿದ್ದಾರೆ.
ಆಯ್ತು, 3 ಪಿಚ್ ಆಯ್ತು ನಂದು.
ಹಾಗೆ ಹೊರಡೋಣ ಅಂದ್ಬಿಟ್ಟು ಈಗ ನೋಡಿ ಆ ಕಡೆಯಿಂದ ಇಳಿದು ಬಂದು ಈಗ ಇಲ್ಲಿ ಇದು ಸೇತುವೆ ಕಾಮಗಾರಿ ನಡೀತಾ ಇದೆ.
ಏಯ್ ಯಾರ್ಗಾರು ಕಲ್ಗಿಲ್ ಹೊಡ್ಬಿಟ್ರೆ ಆಮೇಲೆ
ಈ ಸೇತುವೆ ಕಾಮಗಾರಿ ಆದಮೇಲೆ ಮೇಲ್ಗಡೆನೇ ರಸ್ತೆ ಮಾರ್ಗದಲ್ಲಿ ಆ ಕಡೆ ಆನೆ ಶಿಬಿರಕ್ಕೆ ಹೋಗೋಕ್ಕೆ ದಾರಿಯನ್ನು ಮಾಡ್ತಾರೆ.
ಬತ್ತಿದೆ. ಏಯ್ ಬಂದ್ಬಿಡ್ತೇವೆ ಎಲ್ಲ ಸುಮ್ಮನೆ.
ಈಗೇನೆಂದರೆ ಸೇತುವೆ ಕಾಮಗಾರಿ ನಡೀತಿರೋದ್ರಿಂದ ಇಲ್ಲಿ ಕೆಳಗಡೆ ಎಲ್ಲ ಕಲ್ಲು ಹಾಕಿ ಹಾಗೆ ನಡೆದು ಹೋಗೋದಕ್ಕೆ ಒಂದಷ್ಟು ದಾರಿ ಮಾಡಿದ್ದಾರೆ.
ಅಪ್ಪ ಏನು ಮಾಡ್ಬೇಡ ಸುಮ್ಮನೆ. ನಾನು ಬಾವನ್ ಇಲ್ಲಿ ವಿಚಾರಿಸೋದು, ಇಲ್ಲಾಂದ್ರೆ ಬಾವನ್ಗೆ ಹೇಳೋದು.
ಮಂಕಿ
ನೋಡಿ ಇಲ್ಲೆಲ್ಲ ನಡ್ಕೊಂಡು ಹೋಗೋಕ್ಕೆ ದಾರಿ ಮಾಡಿದ್ದಾರೆ. ಕೋತಿಗಳೆಲ್ಲ ಇದೆ
ನೋಡ್ಕೊಂಡು ಹೋಗು ಚಿನ್ನ. ನಡಿಯ ಮುಂದೆ, ಏಯ್ ನಿಂತ್ಕೊಬೇಡ, ನಡಿ. ಅದೇ ಯಾಕೆ ಹೆದರ್ಕತಿ? ಅದೇನು ಮಾಡ್ತಿದೆ ನೋಡಿ, ಹೆಂಗೆ ಕಚ್ಚಾಡ್ತವೆ. ಪ್ರಭುನು
ಏ ಬಾ ಜಗ್ಗಿ ಚಿಕ್ಕಪ್ಪ, ಸುಮ್ಮನೆ. ಏ ಜಗ್ಗು ಬಾ.
ಪ್ರತು ಪ್ರಭು ಇವು ಎದ್ಕೊಬಿಟ್ಟು.
ಇಲ್ಲೇ ಹತ್ಬೇಕಾ?
ಹ್ಞೂ ಅತ್ತ ಅತ್ತ ಅತ್ತ. ಉಯ್ ಮೆಲ್ಲಿಗೆ ಮೆಲ್ಲಿಗೆ.
ನೋಡಿ. ನಮ್ಮ ಎದುರುಗಡೆ ಬಂದವರು ಕಾಲು ಜಾರಿ ಇನ್ನೇನು ಬಿದ್ದೇ ಬಿಡ್ತಿದ್ರು. ಸದ್ಯ ಏನೂ ಆಗಲಿಲ್ಲ, ತಕ್ಷಣ ನಿಂತ್ಕೊಂಡ್ರು. ಅಕಸ್ಮಾತ್ ಕಾಲು ಜಾರಿದರೆ ಮಾತ್ರ ಕೆಳಗಡೆ ತನಕ ಹಂಗೆ ಜಾರ್ಕೊಂಡು ಹೊಟ್ಟೋಗ್ಬೇಕಾಗೋದು. ಸದ್ಯ ಏನೂ ಆಗಲಿಲ್ಲ. ಸ್ನೇಹಿತರೆ ನೋಡಿ, ಇನ್ನೇನು ಕತ್ತಲೆ ಆಗ್ತಾ ಇದೆ, ಸೂರ್ಯ ಮುಳುಗ್ತಾ ಇದ್ದಾನೆ, ರಸ್ತೆ ತುಂಬ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. ಈಗ ನಾವು ಗಾಡಿ ತಗೊಂಡು ಹೊರಡೋದೇ ದೊಡ್ಡ ವಿಷಯ.
ಹೇಗನ್ನಿಸ್ತು ಅನುಭವ ಮಧುಮಲೆ Forest?
ಆನೆನಾ ಅದು?
ಸೂಪರ್.
ಅದು ಆನೆನಾ? ಇಲ್ಲ ಇಲ್ಲ, ಆನೆ ಕಣಗೆ ಕಾಣಿಸ್ತೈತೆ ಮರುದ್ ಬೇರೆ.
ಇಲ್ಲ.
ಸ್ನೇಹಿತರೆ, ಇದಿಷ್ಟು ಈ ಬಂಡೀಪುರ ಹಾಗೂ ಈ ಮಧುಮಲೆ Forest ಏನಿದೆ ಆನೆ ಶಿಬಿರ, ಇದರ ವಿವರ. ಮತ್ತೊಮ್ಮೆ ಬಂದಾಗ ಪೂರ್ತಿ ಆನೆ ಶಿಬಿರದ ವಿವರನ ನಿಮಗೆ ಕೊಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.